ನಮಸ್ಕಾರ ವೀಕ್ಷಕರೇ, ನಮ್ಮ Jyotishya Sankalpa ಚಾನಲ್ಗೆ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ಇವತ್ತು ನಾನು ತಿಳಿಸುತ್ತಿರುವಂಥ ರಾಶಿ ಸಿಂಹ ರಾಶಿಯ ಪ್ರೀತಿ ಪ್ರೇಮದ ವಾರದ ಭವಿಷ್ಯ ವೀಕ್ಷಕರೇ, ಯಾವ ರೀತಿ ಇದೆ ಅಂತ ತಿಳಿದುಕೊಳ್ಳೋಣ ಬನ್ನಿ. ವೀಕ್ಷಕರೇ, ಈ ವಾರ ನಿಮ್ಮ ಮತ್ತು ನಿಮ್ಮ ಪ್ರೇಮಿಯ ನಡುವೆ ಬಹಳ ಸಮಯದಿಂದ ವಿವಾದ ನಡೆಯುತ್ತಿದ್ದರೆ ಈ ವಾರವೇ ನೀವು ಅದನ್ನು ಪರಿಹರಿಸಬೇಕಾಗುತ್ತದೆ. ಒಂದು ವೇಳೆ ತಾವು ಸರಿಪಡಿಸದೇ ಹೋದರೆ ಇವತ್ತು ಸರಿಯಾಗುತ್ತೆ, ನಾಳೆ ಸರಿಯಾಗುತ್ತಂತ ಮುಂದೂಡುತ್ತಾ ಹೋದರೆ ಸಂಪೂರ್ಣವಾಗಿ ಇದರಿಂದ ನಿಮಗೆ ಮುಂದೆ ತುಂಬ ಸಮಸ್ಯೆಗಳು ಕಾಡ್ತವೆ ವೀಕ್ಷಕರೇ. ಆದ್ದರಿಂದ ಅಹಂಕಾರ ಬದಿಗಿಟ್ಟು ನಿಮ್ಮ ಮತ್ತು ನಿಮ್ಮ ಪ್ರೇಮಿಯ ಬಗ್ಗೆ ಯೋಚನೆ ಮಾಡಿ, ಏಕೆಂದರೆ ಅದು ಈಗ ನಿಮಗೆ ಉತ್ತಮ ಆಯ್ಕೆಯಾಗಿದೆ ವೀಕ್ಷಕರೇ. ಈ ವಾರ ವೈವಾಹಿಕ ಜೀವನದಲ್ಲಿ ನಡೆಯುತ್ತಿರುವ ಪ್ರತಿಕೂಲತೆಯಿಂದಾಗಿ ಭಾವನಾತ್ಮಕ ಮತ್ತು ಮಾನಸಿಕ ಸಂತೋಷ ಹುಡುಕಾಟದಲ್ಲಿ ನೀವು ನಿಮ್ಮ ಸಂಗಾತಿ ಹೊರತಾಗಿ ಬೇರೆಯವರ ಕಡೆಗೆ ಆಕರ್ಷಿತರಾಗಬಹುದು. ಆದರೆ ಹಾಗೆ ಮಾಡದಂತೆ ಸೂಚನೆ ನೀಡಲಾಗಿದೆ ವೀಕ್ಷಕರೇ. ಇಲ್ಲದಿದ್ದರೆ ನಿಮ್ಮ ಪ್ರೀತಿ ಪ್ರೇಮದಲ್ಲಿ ಈ ವಾರ ತುಂಬ ಪರಿಣಾಮ ಬೀಳಬಹುದು ವೀಕ್ಷಕರೇ. ದಯವಿಟ್ಟು ಈ ವಾರ ಸಿಂಹ ರಾಶಿಯವರು ನಾನು ಹೇಳಿರುವಂಥ ವಿಷಯದಲ್ಲಿ ತುಂಬ ಎಚ್ಚರವಾಗಿ ಇರಬೇಕು. ಈ ವಾರದ ಸಿಂಹರಾಶಿಯ ಪ್ರೀತಿ ಪ್ರೇಮದ ಭವಿಷ್ಯ ಮುಕ್ತಾಯವಾಗಿದೆ ವೀಕ್ಷಕರೇ. ವೀಕ್ಷಕರೇ, ನಾನು ಹೇಳುವಂಥ ವಿಷಯಗಳು ನಿಮಗೆ ಇಷ್ಟವಾದರೆ ನಮ್ಮ Jyotishya Sankalpa ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ವೀಕ್ಷಕರೇ. ಸಿಗೋಣ ಮುಂದಿನ ವಿಡಿಯೋಗೆ. ಧನ್ಯವಾದಗಳು.